Hi friends, welcome back to Sirikeshava Kannada vlogs. ಈಗ ನಾನು ಗೊಂಬೆಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಮ ನಮಗೆ ಪರಿಚಯ ಇರುವಂಥ ಒಬ್ಬರು ಮನೇಲಿ ಗೊಂಬೆಗಳನ್ನ ಕೂರಿಸಿದ್ರು, ಕುಂಕುಮ ಕರೆದಿದ್ರು ಅಂತ ಹೋಗಿದ್ದೆ. ಅಲ್ಲಿ ನಾನು ಗೊಂಬೆಗಳನ್ನ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ. ಒಂದೊಂದು ಎಷ್ಟು ಚೆನ್ನಾಗಿದೆ ಅಂತ. ಪೂರ್ತಿ ಒಂದು ಹಾಲ್ ಆಗೋಷ್ಟು ಪೂರ್ತಿ ಒನ್ ಟ್ವೆಂಟಿ ತರ್ಟಿ ಮನೆಯಲ್ಲಿ ಫುಲ್ ಒಂದು ಹಾಲ್ ಪೂರ್ತಿ ಗೊಂಬೆಗಳನ್ನ ಈ ಥರ ರೆಡಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದರೆ ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ ಅವರು. ಪ್ರತಿ ವರ್ಷವೂ ನನ್ನ ಸುಮಾರು ನಾನು ಒಂದು ಹತ್ತು ವರ್ಷದಿಂದ ಇವ್ರ ಮನೇಲಿ ನಾನು ಗೊಂಬೆಗಳು ಕೂರಿಸಿದಾಗ ನಾನು ಹೋಗಿ ಫೋಟೋ ತೆಗೆಯೋದು, ವೀಡಿಯೋ ಮಾಡ್ಕೋತೀನಿ. ಆದರೆ ಇಷ್ಟೇ ಚೆನ್ನಾಗಿ ಪ್ರತಿ ವರ್ಷವೂ ಒಂಬತ್ತು ದಿವಸ ಇಷ್ಟೇ ಚೆನ್ನಾಗಿ ಗೊಂಬೆಗಳನ್ನ ಕೂರಿಸಿ ಪೂಜೆ ಮಾಡ್ತಾರೆ ಇವರು. ನಾನು ನನ್ನ ಮಕ್ಕಳು ಎಲ್ಲ ಇವರು ಗೊಂಬೆ ಕೂರಿಸಿದಾಗೆಲ್ಲ ನಮ್ಮನ್ನು ಕರೀತಾರೆ. ಪ್ರತಿ ಅಲ್ಲಿ ಇದ್ದಾಗ ನಾವು ಒಂದು ಪಕ್ಕನೇ ಇದ್ವಿ ಮುಂಚೆ, ಆವಾಗ ನಾವು ಅಲ್ಲಿ ಹೋಗ್ತಿದ್ದೆ ಪ್ರತಿದಿನ ನೋಡ್ಕೊಂಡು ಬರೋದು. ಚಿಕ್ಕ ಮಕ್ಕಳಿಂದನೂ ನಮ್ಮ ಮಕ್ಕಳು ಚಿಕ್ಕ ಮಕ್ಕಳಿಂದನೂ ಅಲ್ಲಿ ಹೋಗ್ತಿದ್ದೆ. ಅವರು ಖುಷಿ ಪಡೋರು ಅವಾಗ ಚಿಕ್ಕ ಮಕ್ಕಳಲ್ಲಿ ಗೊಂಬೆಗಳನ್ನೆಲ್ಲ ಇಡ್ ಇಟ್ಕೊಳ್ಳೋ ಹಿಡ್ಕೊಳ್ಳೋದಕ್ಕೆ ನೋಡೋದಕ್ಕೆ ಹೋಗೋರು. ನಾನು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಗೊಂಬೆಗಳನ್ನ ಕೂರಿಸಿದ್ದಾರೆ ಅಂತ. ಅಂದರೆ ಅವರು ಪ್ರತಿ ವರ್ಷ ಒಂದೊಂದು ಗೊಂಬೆನ ತರ್ ತೊಗೊಂಬರ್ತಾರಂತೆ. ಅಂದರೆ ಹೆಚ್ಚಿಸ್ಕೋಬೇಕು ಅಂತ ಒಂದು ಜೋಡಿ ಗೊಂಬೆಗಳನ್ನ ತರಬೇಕಂತೆ. ಇದು ಎಷ್ಟು ವರ್ಷದ್ದು ಅಂತಂದರೆ ಗೊಂಬೆಗಳು ನಾನು ಹತ್ತು ವರ್ಷದಿಂದ ಹತ್ತು ಹನ್ನೆರಡು ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರ ಮನೇಲಿ. ಅದಕ್ಕಿಂತ ಮುಂಚೆ ಅಂದರೆ ತುಂಬ ಅವರ ಅಜ್ಜಿ ಅವರ ಕಾಲದಿಂದನೂ ಬಂದಿರೋಂತಹ ಗೊಂಬೆಗಳು ಇದು. ಪ್ರತಿ ವರ್ಷವೂ ಇದೇ ಥರ ಗೊಂಬೆಗಳನ್ನೆಲ್ಲ ರೆಡಿ ಮಾಡಿ ಅವರು ಅಷ್ಟೇ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ. ಅದನ್ನು ನಾನು ವಿಡಿಯೋ ಮಾಡಿ ಇವತ್ತು ಹಾಕಬೇಕು, ನಮ್ಮ ಮೈಸೂರಲ್ಲಿ ಎಷ್ಟು ಚೆನ್ನಾಗಿ ಗೊಂಬೆಗಳನ್ನ ಕೂರಿಸ್ತಾರೆ ಅಂತ. ಬಟ್ ನಾನು ಕೂರಿಸಲ್ಲ ಗೊಂಬೆಗಳನ್ನ, ಯಾಕೆ ಅಂತಂದರೆ ನನಗೆ ನಮ್ಮನೆ ಪದ್ಧತಿ ಇದೆಯಂತೆ ಗೊಂಬೆ ಕೂರಿಸಿದ್ರಂತೆ. ಆದರೆ ನಾನು ಇತ್ತೀಚೆಗೆ ತುಂಬ ಚಿಕ್ಕ ಮಕ್ಕಳಿಂದ ಈ ಮಕ್ಳುಗಳು ಇಟ್ಕೊಂಡೆಲ್ಲ ಮಾಡೋಕ್ಕಾಗಲ್ಲ ಅಂತ ಬಿಟ್ಟಿದ್ದು. ಇನ್ನು ಗೊಂಬೆ ಕೂರಿಸೋದಕ್ಕೆ ಟೈಮೇ ಬಂದಿಲ್ಲ ನೋಡಿ. ಇದು ಹೊರಗಡೆ ಈ ಥರ ಗೊಂಬೆಗಳನ್ನ ಕೂರಿಸಿದ್ರು. ಅದಕ್ಕೆ ಎಲ್ಲರೂ ನೋಡಲಿ ನಮ್ಮ ಮೈಸೂರಲ್ಲಿ ಎಷ್ಟು ಚೆನ್ನಾಗಿ ಗೊಂಬೆಗಳನ್ನ ಕೂರಿಸ್ತಾರೆ ಅಂತ. ಬೇರೆ ಕಡೆನೂ ಕೂರಿಸ್ಬೋದು, ನನಗಷ್ಟು ಐಡಿಯಾ ಇಲ್ಲ. ಬಟ್ ನಾವು ಮನೆ ಪ್ರತಿಯೊಂದನ್ನು ಹೇಗೆ ಅಂತಂದರೆ ರಾಮಾಯಣ ಎಲ್ಲದನ್ನು, ರಾಮ ಸೀತೆ ಏನೇನೋ ಆಯಿತು, ಕೃಷ್ಣ ಅದನ್ನೆಲ್ಲನೂ ಯಾವ ಒಂದು ಕತೆಗಳ ರೂಪದಲ್ಲಿ ಕೂರಿಸ್ಬೇಕು ಅಂತ ಹೇಳ್ತಾರಲ್ಲ, ಅದೇ ಥರ ಇವರು ಕೂರಿಸಿರ್ತಾರೆ. ಅದನ್ನು ಅದನ್ನೆಲ್ಲ ಹೇಳ್ತಾರೆ ಅವರು. ನಾವು ಹೋದಾಗ ಇದು ಈ ಥರ ಅಂತ ನಾವೇನಾದರೂ ಕೇಳಿದ ತಕ್ಷಣ ಹೇಳ್ಕೊಡ್ತಾರೆ ನಮಗೆ, ಈ ಥರ ಮಾಡಿದ್ದೀನಿ ನೋಡು ಚೆನ್ನಾಗಿದೆಯಾ ಅಂತವ ಹೇಳ್ತಾ ಇರ್ತಾರೆ. ನೋಡಿ ಅಂಬಾರಿ, ಆನೆ, ಅದ್ರ ಮೇಲೆ ಅಂಬಾರಿ ಕೂತಿರೋ ಅಂಥದ್ದು ಕೂಡ ಆನೆನ ಇಟ್ಟಿದ್ದಾರೆ. ಅದಂತೂ ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಅದನ್ನು ಎರಡೆರಡು ಸಲ ವೀಡಿಯೋ ಮಾಡಿಕೊಂಡೆ. ಹಾಗೆ ಅಲ್ಲಿಂದ ನಾವು ಗೊಂಬೆನ ಕೂರಿಸಿರೆಲ್ಲ ನೋಡಿಕೊಂಡು ನಾವು ಕುಂಕುಮಕ್ಕೆ ಅಂತ ಕರೆದ್ರು, ಕುಂಕುಮ ತಗೊಂಡು ಅಲ್ಲಿಂದ ನಾವು ಫುಡ್.
ಹಾಗೆ ಅಲ್ಲಿಂದ ನಾವು ಗೊಂಬೆಗಳ ನೋಡಿಕೊಂಡು ನಾವು ಕುಂಕುಮ ತಗೊಂಡು ನಾವು ಇವಾಗ ಲೈಟಿಂಗ್ಸ್ ನೋಡಿಕೊಂಡು ಹಾಗೆ ಫುಡ್ ಮೇಳಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಇದು ಮಹಾರಾಜ ಗ್ರೌಂಡ್ ಇದೆಯಲ್ಲ, ಅಲ್ಲಿ ಫುಡ್ ಮೇಳ ನಡೀತಾ ಇದೆ. ಅಲ್ಲಿಗೆ ಅಂತ ಮಕ್ಕಳು ಕರ್ಕೊಂಡು ಹೋದ್ವಿ. ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ ಈ ಸಲ. ತುಂಬ ಜನ ಇದ್ದರು. ಎಷ್ಟು ಜನ ಇದ್ದರು ಅಂದರೆ ಅಷ್ಟು ತುಂಬ ಜನ ಇತ್ತು. ಇವಾಗ ರಜಾ ಬೇರೆ ಬಂದಿದೆಯಲ್ಲ, ಇವಾಗ ತುಂಬ ಮೈಸೂರಂತೂ ತುಂಬ ಐದು ಗಂಟೆಯಿಂದನೇ ನಾ ಟ್ರಾಫಿಕ್ ಇರುತ್ತೆ. ಮತ್ತು ಒಂದು ಒಂದು ರೋಡಲ್ಲಿ ಬಿಟ್ಟರೆ ಇನ್ನೊಂದು ರೋಡಲ್ಲಿ ಬಿಡಲ್ಲ, ಆ ಥರ. ಅಂದರೆ ಹೊಸಬ್ರು ಅಂತೂ ಗಾಡಿ ತೊಗೊಂಡು ಬಂದರೆ ಕಾರಾಗಲಿ ಗಾಡಿ ಆಗಲಿ ಪಾರ್ಕಿಂಗು ತುಂಬ ಸಮಸ್ಯೆ ಇದೆ. ಮತ್ತು ಹೊಸಬ್ರು ಬಂದ್ರಂತೂ ಕಷ್ಟ. ಏನು ಗಾಡಿಗಳು ಒಂದು ರೋಡಿನ ಏನು ಮತ್ತೊಂದು ರೋಡ್ಗೆ ಹೋಗಬೇಕು ಅಂತಂದರೆ ತುಂಬ ಒಂದು ಎರಡು ಕಿಲೋಮೀಟ್ರ್ ಬಳಸ್ಕೊಂಡು ನಾವು ಹೋಗಬೇಕು. ಹಾಗೆ ಕನ್ನಡ ಪುಸ್ತಕಗಳು ಇತ್ತು. ಪುಸ್ತಕಗಳನ್ನ ಮೇಳ ನಡೀತಾ ಇದೆ, ಅಲ್ಲಿ ಹೋದ್ವಿ. ಅಲ್ಲೂ ಚೆನ್ನಾಗಿರೋ ಪುಸ್ತಕಗಳಿತ್ತು. ನಾವು ಯಾವುದನ್ನು ಅಲ್ಲಿ ಬೈ ಮಾಡಿಲ್ಲ. ಆಮೇಲೆ ಅಲ್ಲಿಂದ ಪೂರ್ತಿ ಮಕ್ಕಳಿಗೆಲ್ಲ ಬುಕ್ಕುಗಳನ್ನೆಲ್ಲ ತೋರಿಸ್ಕೊಂಡು ಎಲ್ಲದ್ರ ಬಗ್ಗೆ ತಿಳ್ಕೊಂಡು ಮತ್ತು ಇನ್ನೊಂದು ದಿವಸ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಮಕ್ಕಳು ಇಬ್ಬರೇ ಹೋಗಿರೋದ್ರಿಂದ ಹಸ್ಬೆಂಡ್ ಬಂದಿರಲಿಲ್ಲ. ಅದರಿಂದ ಸ್ವಲ್ಪ ಹಾಗೆ ನೋಡಿಕೊಂಡು ಯಾವ್ಯಾವುದು ಎಲ್ಲಿ ಏನೇನು ನಡೀತಾ ಇದೆ ಮೈಸೂರಲ್ಲಿ ಪುಸ್ತಕ ಮೇಳ ಎಲ್ಲ ನೋಡಿದ್ವಿ. ಅದರಿಂದ ಅದಕ್ಕೆ ಅಲ್ಲಿ ಹೋಗಿ ಪುಸ್ತಕನ ನೋಡಿಕೊಂಡು ಬುಕ್ಕುಗಳನ್ನ ಅಲ್ಲಿಂದ ನಾವು ಆಹಾರ ಮೇಳಗೆ ಹೊರಟಿದ್ದು. ಅದಕ್ಕೆ ಎಲ್ಲದ್ರ ಬಗ್ಗೆ ಮಕ್ಕಳಿಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಫಸ್ಟು ಆ ಅಪ್ಪನೂ ಬರಲಿ, ಒಟ್ಟಿಗೆ ನಾವು ತೊಗೊಂಡೋಗೋಣ, ಫಸ್ಟು ನೋಡಿಕೊಂಡು ಎಲ್ಲ ಒಂದು ಕಡೆಯಿಂದ ನೋಡ್ಕೊಂಡು ಹೋಗ್ಬಿಡೋಣ ಬುಕ್ಕನ್ನು ಅಂತ ಹೇಳಿದ್ರು. ಅದಕ್ಕೆ ಎಲ್ಲ ಬುಕ್ಕುಗಳನ್ನ ನೋಡಿದ್ವಿ. ಅವ್ರಿಗೂ ಇಂಟ್ರೆಸ್ಟ್ ಇದೆ ಬುಕ್ಕುಗಳನ್ನೆಲ್ಲ ಓದೋದಕ್ಕೆ. ಎಲ್ಲ ಬುಕ್ಕುಗಳನ್ನ ಪ್ರತಿ ವರ್ಷವೂ ಅಷ್ಟೇ ಒಂದು ಮೂರಿಂದ ನಾಲ್ಕು ಬುಕ್ಗಳನ್ನ ತೊಗೊಂಡೇ ತೊಗೋತಾರೆ ಎಲ್ಲ ಥರ ಬುಕ್ಗಳನ್ನ. ಅದಕ್ಕೆ ನಾನು ಇವತ್ತು ಹಾಗೆ ನೋಡಿಕೊಂಡು ಆಮೇಲೆ ಬಂದು ಅವ್ರ ಅಪ್ಪನ ಕರ್ಕೊಂಡು ಹೋಗಿ ಆಮೇಲೆ ಅವ್ರ ಅಪ್ಪನ ಹತ್ರ ಅವರು ಮಾತಾಡಿ ಯಾವ ಬುಕ್ ತೊಗೋಬೇಕಂತ ನನಗಷ್ಟು ಐಡಿಯಾ ಇಲ್ಲ, ಬಟ್ ಅವರು ಮಕ್ಕಳ ಜೊತೆ ಅವ್ರ ಅಪ್ಪನ ಜೊತೆ ಇದು ಮಾಡಿಕೊಂಡು ತೊಗೋತಾರೆ. ಹಾಗೆ ಎಸ್ ಎಲ್ ಭೈರಪ್ಪನವ್ರದ್ದು ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಪ್ರೋಗ್ರಾಮ್ ಏನೋ ನಡೀತಾ ಇತ್ತು ಅಲ್ಲಿ, ಅದನ್ನು ಕೂಡ ವೀಡಿಯೋ ಮಾಡಿಕೊಂಡು ಹಾಗೆ ಬುಕ್ಕುಗಳನ್ನೆಲ್ಲ ತೋರಿಸ್ಕೊಂಡು ಮಕ್ಕಳಿಗೆ ಅಲ್ಲಿಂದ ಆಹಾರ ಮೇಳಕ್ಕೆ ನಾವು ಹೊರಟಿದ್ದು. ಇವಾಗ ಆಹಾರ ಮೇಳಕ್ಕೆ ಅಲ್ಲೇ ಪಕ್ಕ ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಅಲ್ಲಿಗೆ ಇವಾಗ ಆಹಾರ ಮೇಳಕ್ಕೆ ಅಂತ ಹೊರಟ್ವಿ. ಲೈಟಿಂಗ್ಸ್ ಎಲ್ಲ ತೋರಿಸ್ಕೊಂಡು ತುಂಬ ರಶ್ ಇತ್ತು, ತುಂಬ ಅಂದರೆ ತುಂಬ ರಶ್ ಇತ್ತು. ಆ ರಶಲ್ಲಿ ಅಂದರೆ ಪಾರ್ಕಿಂಗ್ ಎಲ್ಲ ಜಾಗ ಇದೆ ಚೆನ್ನಾಗಿ ಮಾತ್ರ. ಪಾರ್ಕಿಂಗ್ ಮಾಡಿ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಸ್ವಲ್ಪ ಅಂದರೆ ತುಂಬ ಏನು ದೂರ ಅಲ್ಲ, ಸ್ವಲ್ಪ ಪಕ್ಕನೇ ಇರೋದ್ರಿಂದ ಬುಕ್ ಮೇಳಗೆ ಹೋಗಿ ಬುಕ್ ಎಲ್ಲ ನೋಡಿಕೊಂಡು ಅಲ್ಲಿಂದ ಆಹಾರ ಮೇಳಗೆ ಈಗ ಹೊರಟ್ವಿ. ಅಲ್ಲಿ ಸ್ವಲ್ಪ ಜಾಸ್ತಿನೇ ಜನ ಇದ್ದರು. ಆಗ ಗಾಡಿ ಪಾರ್ಕಿಂಗ್ ಮಾಡಿ ನಾವು ಹೊರಟ್ವಿ. ಹಾಗೆ ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ. ತುಂಬ ಎಷ್ಟು ಜನ ಇದ್ದಾರೆ ಅಂದರೆ ಲೈಟ್ ನೋಡೋದಕ್ಕೆ ಯಾವ ರೋಡ್ಗೆ ಹೋದ್ರೂ ಇಷ್ಟೇ ರಶ್ ಇದೆ, ಅಷ್ಟು ರಶ್ ಇದೆ. ಪ್ರತಿದಿನ ಕೂಡ ಹೀಗೆ ಇಷ್ಟೇ ರಶಲ್ಲಿ ಇರುತ್ತೆ ಮೈಸೂರು ಇವಾಗ. ಯಾಕೆಂದರೆ ಎಲ್ಲ ಲೈಟಿಂಗ್ ಹಾಕ್ತಾರೆ ಅಲ್ವಾ, ಮಕ್ಕಳೆಲ್ಲ ಕರ್ಕೊಂಡು ಬಂದಿರ್ತಾರೆ. ಮತ್ತು ಪ್ರತಿಯೊಂದು ಜಾಗದಲ್ಲಿ ಒಂದೊಂದು ಪ್ರೋಗ್ರಾಮ್ ನಡೀತಾ ಇರುತ್ತೆ. ನಾವು ಯಾವುದನ್ನು ನೋಡೋಕೆ ಹೋಗಿ ಅಲ್ಲೆಲ್ಲ ರಶ್ ಇರುತ್ತೆ, ಅಷ್ಟು ಜನಗಳಿರುತ್ತೆ. ಆಮೇಲೆ ಒಂದು ರೌಂಡ್ ಹೋದ್ವಿ, ಅಲ್ಲಿ ಆಹಾರ ಮೇಳಕ್ಕೆ ಹೋದ್ವಲ್ಲ, ಅಲ್ಲಿ ತೆಗ್ದಿರೋಂಥ ವಿಡಿಯೋ ಇದು. ಅಲ್ಲಿ ಜೋಳದ ರೊಟ್ಟಿ ಮತ್ತು ಎಣ್ಗಾಯಿ ತೊಗೋತೀನಿ ಅಂತ ಹೇಳಿದ್ರು ಮಕ್ಕಳು, ಅದಕ್ಕೆ ಅಲ್ಲಿ ನಿಂತ್ಕೊಂಡ್ವಿ. ತುಂಬ ರಶ್ ಇತ್ತು, ಆ ರಶಲ್ಲಂತೂ ಹೋಗೋದೇ ಕಷ್ಟ. ಅದರಲ್ಲೂ ಏನು ತುಂಬ ಏನು ಟೇಸ್ಟ್ ಆಗಿದೆ ಹೀಗಿದೆ ಅಂತಲೂ ಏನಿಲ್ಲ. ಒಟ್ಟಿನಲ್ಲಿ ಏನಂದರೆ ಹೋಗ್ಬೇ ಆಹಾರ ಮೇಳ ನಡೀತಾ ಇದೆ, ಮಕ್ಕಳು ಕರ್ಕೊಂಡು ಹೋಗಬೇಕು, ಮಕ್ಕಳು ಇಷ್ಟಪಡ್ತಾರೆ ಅಲ್ಲಿ ಜನಗಳ ಜೊತೆ, ಮತ್ತು ಆ ಲೈಟಿಂಗ್ಸ್ ನೋಡೋದಕ್ಕೆ ಎಲ್ಲದಕ್ಕೂ ಇಷ್ಟಪಡ್ತಾರೆ. ಮತ್ತು ಅಲ್ಲಿ ಏನಾದರೂ ಬೇಕು ಅಂದರೆ ಈಗ ಮಕ್ಳಿಗೆ ಇಷ್ಟ ಆಗುತ್ತಲ್ಲ, ಸಾಮಾನ್ಯ ಹೊರಗಡೆದೇ ಫುಡ್ಡು ಮಕ್ಳಿಗೆ ಇಷ್ಟ ಅಲ್ವಾ, ಅದರಿಂದ ಕರ್ಕೊಂಡು ಹೋಗಬೇಕು ಹೊರತು ತುಂಬ ಹೋಗಲೇಬೇಕು ಅಷ್ಟು ಟೇಸ್ಟ್ ಚೆನ್ನಾಗಿದೆ ಆ ಥರ ಏನು ಅನಿಸ್ಲಿಲ್ಲ ನನಗೆ. ಇದೆಲ್ಲ ಒಂದು ಕಡೆ ನಾನ್ ವೆಜ್ ಮಾಡಿದ್ದಾರೆ, ಒಂದು ಕಡೆ ವೆಜಿಟೇರಿಯನ್ ಮಾಡಿದ್ದಾರೆ. ನಾವು ವೆಜ್ ಆಗಿರೋದ್ರಿಂದ ಆ ಕಡೆ ಹೋಗಲಿಲ್ಲ, ನಾವು ಬರೀ ವೆಜ್ ಕಡೆನೇ ಬಂದ್ವಿ. ಆಮೇಲೆ ಮಂಡಕ್ಕಿ ತಿನ್ನಬೇಕು ಅಂತಂದರು ಅದು, ಮತ್ತು ಜೋಳದ ರೊಟ್ಟಿ, ಮಲ್ಲಿಗೆ ಇಡ್ಲಿ, ದೋಸೆ, ಬೆಣ್ಣೆ ದೋಸೆ ಎಲ್ಲ ತೊಗೊಂಡ್ವಿ. ಚೆನ್ನಾಗಿತ್ತು ಒಟ್ಟಿನಲ್ಲಿ. ಏನು ಪ ಟೇಸ್ಟ್ ಏನು ಪರವಾಗಿಲ್ಲ, ಅಂದರೆ ಏನು ತುಂಬ ಚೆನ್ನಾಗಿದೆ ಹೋಗಲೇಬೇಕು ಅಂತ ಏನಿಲ್ಲ. ಓಡ್ ಲೈಟ್ ನೋಡೋದಕ್ಕೆ ಹೋದಾಗ ಒಂದು ಸಲ ಹೋಗಿ ಬರ್ಬೋದು ಅಷ್ಟೇ ಹೊರತು ಏನು ಟೇಸ್ಟ್ ಏನು ಮಾಮೂಲಿನೇ ಅನ್ಕೋತೀನಿ. ಆಮೇಲೆ ತುಂಬ ಕಾಸ್ಟ್ಲಿನೂ ಕೂಡ ಅನ್ನಿಸ್ತು ನನಗೆ. ಏನು ಅಂತಂದರೆ ತುಂಬ ಹೋಟೆಲಲ್ಲೂ ಅದಕ್ಕಿಂತ ಪರವಾಗಿಲ್ಲ ರೈಟ್ ಅಂತ ನನಗನ್ಸಿದ್ದು ಹೋಟೆಲಲ್ಲೇ. ಆದರೆ ಏನು ಅಂದರೆ ಮಕ್ಳ ಜೊತೆ ಹೋದಾಗ, ಮಕ್ಳು ಕರ್ಕೊಂಡು ನಾವು ಹೊರಗಡೆ ಸುತ್ತಾಡೋಕೆ ಹೋದಾಗ ಈ ಥರ ಒಂದು ಕರ್ಕೊಂಡು ಹೋದರೆ ಅಥವಾ ನಾವು ಹೋದರೆ ನಮಗೂ ಖುಷಿ ಆಗುತ್ತೆ ಅಂತ ಹೋಗ್ಬೇಕಷ್ಟೇ. ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ನಾವು ಮನೆ ಕಡೆ ಲೈಟಿಂಗ್ ನೋಡ್ಕೊಂಡು ಹೊರಟಿದ್ದೀವಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.